ಚಿಂತಾಮಣಿಯಲ್ಲಿ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನದ ಅಂಗವಾಗಿ ಏಕತಾ ಓಟ. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ನೂರ ಐವತ್ತನೇ ಜನ್ಮ ದಿನಾಚರಣೆಯ ಅಂಗವಾಗಿ ಚಿಂತಾಮಣಿ ನಗರದಲ್ಲಿ ಏಕತಾ ಓಟವನ್ನು ಭಾನುವಾರ ಮುಂಜಾನೆ ಹಮ್ಮಿಕೊಳ್ಳಲಾಯಿತು. ಈ ಓಟವನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಹಾಗೂ ಚಿಂತಾಮಣಿ ನಗರ ಪೊಲೀಸ್ ಠಾಣೆಯ ವತಿಯಿಂದ DYSP ಮುರಳೀಧರ್ ಅವರ ನೇತೃತ್ವದಲ್ಲಿ ಚಿಂತಾಮಣಿ ಪಾಲಿಟೆಕ್ನಿಕಲ್ ಮೈದಾನದಿಂದ ಪ್ರಾರಂಭಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಇಒ ಆನಂದ್, ನಗರ ಪೊಲೀಸ್ ಠಾಣೆಯ ಸಿಐ ವಿಜಯಕುಮಾರ್, ಗ್ರಾಮಾಂತರ ಪೊಲೀಸ್ ಠಾಣೆಯ ಸಿಐ ಶಿವರಾಜ್ ಸೇರಿದಂತೆ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿ ಹಾಗೂ ಅನೇಕ ಸಾರ್ವಜನಿಕರು ಉತ್ಸಾಹದಿಂದ ಭಾಗವಹಿಸಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ DYSP ಮುರಳೀಧರ್ ಅವರು, ರಾಷ್ಟ್ರದ ಏಕತೆಯ ಸಂಕೇತವಾದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ತ್ಯಾಗ, ನಿಸ್ವಾರ್ಥ ಸೇವೆ ಹಾಗೂ ದೇಶದ ಏಕೀಕರಣದಲ್ಲಿ ಅವರ ಪಾತ್ರ ಎಲ್ಲರಿಗೂ ಪ್ರೇರಣೆಯಾಗಬೇಕು. ಯುವಕರು ದೇಶದ ಏಕತೆ ಮತ್ತು ಅಖಂಡತೆಯನ್ನ ಕಾಪಾಡುವ ಜವಾಬ್ದಾರಿಯನ್ನ ಮನಸಾರೆ ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು. ಏಕತಾ ಓಟದ ಉದ್ದೇಶ ಎಲ್ಲಾ ಧರ್ಮ, ಭಾಷೆ, ಸಂಸ್ಕೃತಿಗಳ ಜನರು ಒಂದೇ ದೇಶದ ನಾಗರಿಕರಾಗಿರುವ ಭಾವನೆ ಬಲಪಡಿಸುವುದು. ಇದು ಕೇವಲ ಕ್ರೀಡಾ ಚಟುವಟಿಕೆ ಅಲ್ಲ, ದೇಶಪ್ರೇಮ ಮತ್ತು ಸಹಭಾವನೆಗಳಿಗೆ ನಾಂದಿ ಎಂದು ಅಭಿಪ್ರಾಯಪಟ್ಟರು. ಏಕತಾ ಓಟದ ಅಂತ್ಯದಲ್ಲಿ ಪಾಲ್ಗೊಂಡವರಿಗೆ ಪ್ರಮಾಣ ಪತ್ರಗಳನ್ನು ವಿತರಿಸಲಾಯಿತು. ನವೀನ್ ಕಿರಣ್, ಚಿಂತಾಮಣಿ.
ಶುಭೋದಯ. ಇವತ್ತು ಸನ್ಮಾನ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ರವರ ನೂರ ಐವತ್ತನೆಯ ಜನ್ಮದಿನ ಸ್ಮರಣಾರ್ಥವಾಗಿ ನಮ್ಮ ಚಿಂತಾಮಣಿ ಪಟ್ಟಣದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ನಮ್ಮ ಸಾರ್ವಜನಿಕರೊಂದಿಗೆ ಮ್ಯಾರಥಾನ್ ಓಟ, ರನ್ ಫಾರ್ ಯೂನಿಟಿ ಅನ್ನೋದು ಏರ್ಪಡಿಸಿದ್ದು, ಎಲ್ಲರೂ ಭಾಗವಹಿಸಿದ್ದಾರೆ. Eighteen seventy five thirty first October ಅಂದು ಜನ್ಮ ತಾಳಿದ ನಮ್ಮ ಸನ್ಮಾನ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ನಮ್ಮ ಇಂಡಿಯಾ ಐಕ್ಯತೆಗಾಗಿ ಹೋರಾಡಿದ ಮಹೋನ್ನತ ವ್ಯಕ್ತಿ. ಸುಮಾರು ಫೈವ್ ಹಂಡ್ರೆಡ್ ಪ್ರಿನ್ಸ್ಲಿ ಸ್ಟೇಟ್ಸನ್ನು ಒಗ್ಗೂಡ್ ಒಗ್ಗಟ್ಟು ಮಾಡಿ ಇಂಡಿಯಾವನ್ನು ಒಗ್ಗಟ್ಟು ಮಾಡಿದ, ಒಂದು ಮಾಡಿದ ಮಹೋನ್ನತ ವ್ಯಕ್ತಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಹೇಬ್. ಇವರ ಸ್ಮರಣಾರ್ಥವಾಗಿ ನೈನ್ ಇವರ ಸ್ಮರಣಾರ್ಥವಾಗಿ ಎರಡು ಸಾವಿರದ ಹದಿನಾಲ್ಕರಿಂದ ಈ ದಿವಸವನ್ನು ಐಕ್ಯತಾ ದಿವಸ ಎಂದು ನಾವು ಪಾಲನೆ ಮಾಡ್ತಾ ಬಂದಿದ್ದೀವಿ. ಐಕ್ಯತಾ ಒಂದೇ ಅಲ್ಲ, ಪ್ರತಿಯೊಬ್ಬರೂ ಸಹ ಯುನೈಟ್ ಆಗಿದ್ದರೆ ಏನು ಬೇಕಾದರೂ ಸಾಧಿಸಬಹುದು ಅಂತ ಹೇಳಿದ ವ್ಯಕ್ತಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು. ನೀವೆಲ್ಲರೂ ಇದಕ್ಕೆ ಭಾಗವಹಿಸಿದ್ದೀರಾ. ಪ್ರತ್ಯೇಕವಾಗಿ ಸಾರ್ವಜನಿಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿ, ನಮ್ಮ ಇ ಒ ಆನಂದ್ ಸಾಹೇಬರು, ನಮ್ಮ ಅಧಿಕಾರಿಗಳ ಮಿತ್ರರು ಮತ್ತು ಸಿಬ್ಬಂದಿ ಮಿತ್ರರು, ಪ್ರತ್ಯೇಕವಾಗಿ ಪತ್ರಿಕಾ ಮಿತ್ರರೆಲ್ಲ ಭಾಗವಹಿಸಿದ್ದಾರೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you.